Day, no bag day ಅಂತ ಹೇಳ್ತಾರೆ ಅಲ್ವಾ? ಮತ್ತು ಸಂಭ್ರಮ ಶನಿವಾರ, ಸಂಭ್ರಮ ಪಡುವಂತಹ ಒಂದು ಶನಿವಾರವನ್ನ ಆಚರಿಸೋಣ ಇವತ್ತು. ಅಂತರ್ಜಾಲದ ಸುರಕ್ಷತೆಯ ಬಗ್ಗೆ ಈ ದಿನ ನಾವು ಈ ಒಂದು ಸಂಭ್ರಮ ಶನಿವಾರದಲ್ಲಿ ಹಲವಾರು ಚಟುವಟಿಕೆಗಳನ್ನ ಹಮ್ಮಿಕೊಂಡಿದ್ದೀವಿ. ಮೊದಲನೇದಾಗಿ ಮಕ್ಕಳಿಗೆ ನಟಿಸಿ ಕಲಿ ಕಾರ್ಯಕ್ರಮದಲ್ಲಿ ಅಂತರ್ಜಾಲದಲ್ಲಿ ನಮಗೆ ಏನೇನು ಮೋಸ ಆಗುತ್ತೆ, ಅದರ ಬಗ್ಗೆ ನಾವು ಎಷ್ಟು ಸುರಕ್ಷಿತವಾಗಿರ್ಬೇಕು ಅನ್ನೋದನ್ನ ಈ ದಿನ ಮಕ್ಕಳು ತಿಳಿಸ್ಕೊಡ್ತಾರೆ ಮತ್ತು ಅದರ ಒಂದು ಚಿತ್ರಪಟದ ಮೂಲಕ ಅದರ ಅರಿವನ್ನ ನಿಮ್ಗೆ ಮೂಡಿಸ್ತಾರೆ. ಈಗ ಮೊದಲನೇದು,
ಕಣ್ಣಿನ ಸುರಕ್ಷತೆ ಮತ್ತು ಪರದೆಯ ಸಮಯ.
ಈಗ ಇವಳು ಹೇಳಿದ್ಲು ಕಣ್ಣಿನ ಸುರಕ್ಷತೆ ಮತ್ತು ಪರದೆಯ ಸಮಯ. ನಾವು ಜಾಸ್ತಿ ಮೊಬೈಲು ಮತ್ತೆ ಕಂಪ್ಯೂಟರ್, ಟಿವಿ ಇವನ್ನೆಲ್ಲ ನೋಡಿದ್ರೆ ಹೆಚ್ಚು ಬೇಗ ಹಾಳಾಗೋದೇನು? ನಮ್ಮ ಕಣ್ಣು. ಕಣ್ಣಿನ ದೃಷ್ಟಿನ ನಾವು ಬೇಗ ಕಳ್ಕೊಳ್ತೀವಿ. ಹಾಗಾಗಿ ನಾವು ಈ ಒಂದು ಸುರಕ್ಷತೆಯ ಬಗ್ಗೆ ಎಚ್ಚರಿಕೆ ವಹಿಸ್ಬೇಕು. ನಮ್ಮ ಅಂಗ ಸುರಕ್ಷಿತವಾಗಿರ್ಬೇಕು ಅಂದ್ರೆ ನಾವು ಮೊಬೈಲ್ ನೋಡೋದನ್ನ ಏನ್ ಮಾಡ್ಬೇಕು? ಕಡಿಮೆ ಮಾಡ್ಬೇಕು.
ಖಾತೆಯ ಹಣ ಮೋಸ.
ಇಲ್ಲಿ ಈಗ ಹ್ಯಾಕ್ ಮಾಡ್ತಾರೆ ಅಂತ ಹೇಳ್ತಾರೆ ಎಲ್ಲಾ ಕಡೆ. ಅಂದ್ರೆ ನಮ್ಮ ಖಾತೆಯಲ್ಲಿರುವಂತಹ ಹಣ ತನಗೆ ಅನುಕೂಲ ಮತ್ತು ಅನಾನುಕೂಲ ಆಗುವಂತಹ ಒಂದು 5 ಆ್ಯಪ್ಗಳನ್ನ ಇಲ್ಲಿ ನಾವು ಪ್ರದರ್ಶನ ಮಾಡ್ತಿದ್ದೀವಿ. ಇದೇನ್ ಆ್ಯಪ್? ಯಾವ್ದು? Black Twitter. ಆ ಕಡೆ ನೋಡಿ ನೋಡಿ, ಈ ಸಿಂಬಲ್ ನೋಡಿ ನೀವು ಇವುಗಳು ಯಾವ್ಯಾವ ಆ್ಯಪ್ ಅಂತ ಹೇಳ್ಬಿಟ್ರಿ. ಫೇಸ್ಬುಕ್ ಇಂದ ಏನ್ ಮಾಡ್ಬೋದು ನಾವು? ಫೇಸ್ಬುಕ್ ಏನಕ್ಕೆ ಆ್ಯಪ್ ಬಳಸ್ತೀವಿ? ಏನಪ್ಪಾ? ಫೋಟೋಗಳು, ವಿಡಿಯೋಸ್ಗಳು ಅಲ್ವಾ, ಎಲ್ಲವನ್ನ ನಾವು ಆ ಆ್ಯಪ್ಗೆ ಅಪ್ಲೋಡ್ ಮಾಡ್ಬೋದು. ಆಗ ಏನಾಗ್ತಾರೆ, ಎಲ್ಲ ನೋಡ್ತಾರೆ ಅಲ್ವಾ ಅದನ್ನ. ಅದರಲ್ಲೂ ಒಳ್ಳೇದು ಕೆಟ್ಟದ್ದು ಎರಡು ಇದೆಯಾ? ಇದೆಯಾ? ಸಾಮಾಜಿಕ ಜಾಲತಾಣದ ಅನುಕೂಲ ಮತ್ತು ಅನಾನುಕೂಲ ಆಯ್ತಾ? ಈಗ ಮಕ್ಕಳು, ಈಗ ನಿಮ್ಗೆ ಅದರಲ್ಲಿ ಕೆಲವು ಅನುಕೂಲಗಳು ಇದೆ, ಅನಾನುಕೂಲಗಳಿದೆ. ಈ ಸಾಮಾಜಿಕ ಜಾಲತಾಣದ ಒಂದು ಪೆಡಂಭೂತ ಇದು, ಅರ್ಥ ಆಯ್ತಾ? ನೋಡಿ, ಎಲ್ಲ ತಲೆ ತುಂಬ ತುಂಬಿಕೊಂಡಿದೆ. ಫೇಸ್ಬುಕ್ಕು, ಟ್ವಿಟರು, ಯೂಟ್ಯೂಬ್ ತುಂಬಿಕೊಂಡಿದೆ ಅಲ್ವಾ? ಈಗ ಅದರಿಂದ ಏನ್ ಅನುಕೂಲ ಏನ್ ಅನಾನುಕೂಲ ಅಂತ ಹೇಳ್ತಾರೆ. ಹೇಳ್ಕಂದ
ಪರಿಣಾಮಕಾರಿ ಸಂವಹನ.
ಪರಿಣಾಮಕಾರಿ ಸಂವಹನ, ಇದು ಅನುಕೂಲನ ಅನಾನುಕೂಲನ? ಟೀಚರ್ಸ್, ಅನುಕೂಲನ ಅನಾನುಕೂಲನ?
ಸಾಮಾಜಿಕ ಜಾಲತಾಣಗಳು ಎಷ್ಟು ಸುರಕ್ಷಿತವೋ ಅಷ್ಟೇ ಮಾರಕವೂ ಹೌದು. ಹೇಳಿದ್ದು ಇಲ್ಲಿ ಬರುವಂತಹ ಎಲ್ಲ ವಿಷಯಗಳು ಮತ್ತು ಕೇಳಿದ್ದು ನೋಡಿದ್ದು ಎಲ್ಲವೂ ಸಹ ಸತ್ಯವಾಗಿರುವುದಿಲ್ಲ. ಅದರಲ್ಲೂ ಸಹ ಏನೋ ನೋಡಿದ್ದಂತಹ ವಸ್ತು ಏನಿರುತ್ತೆ, ಚಿತ್ರಪಟಗಳಾಗಿರಬಹುದು, ಅಲ್ಲಿ ಬರುವಂತಹ ಮಾಹಿತಿಗಳು ಹೇಳಿದ್ದು ಕೇಳಿದ್ದು ಸುಳ್ಳಾಗಬಹುದು. ಆದರೆ ನಿಧಾನಿಸಿ ಯೋಚಿಸಿದಾಗ ನಿಜವೂ ತಿಳಿಯುವುದು ಅನ್ನೋದಕ್ಕೆ ಎಷ್ಟು ಜಾಲತಾಣಗಳು ಇದರ ಬಳಕೆ ಸುರಕ್ಷಿತವೋ ಅಲ್ಲವೋ ಅನ್ನೋದಕ್ಕೆ ಚರ್ಚೆಯ ಮೂಲಕ ತಿಳಿಸಿಕೊಡ್ತಾರೆ ಇವತ್ತು 5ನೇ ತರಗತಿ ವಿದ್ಯಾರ್ಥಿಗಳು.
ಇಂಟರ್ನೆಟ್ ಸಾಮಾಜಿಕ ಜಾಲತಾಣ ಮತ್ತು ಇಂಟರ್ನೆಟ್ ಬಹಳ ಜಾಗರೂಕತೆಯಿಂದ ಬಳಕೆ ಮಾಡಬೇಕು.
ಮೊಬೈಲ್ ಬಳಕೆ: ವಿದ್ಯಾರ್ಥಿಗಳು ಮೊಬೈಲನ್ನು ಹೆಚ್ಚಿನ ಸಮಯ ಬಳಸಬಾರದು.
ಈಗ ವಿದ್ಯಾರ್ಥಿಗಳು ಮೊಬೈಲ್ ಬಳಕೆ ಇದೆ. ವಿದ್ಯಾರ್ಥಿಗಳು ಮೊಬೈಲ್ ಅನ್ನು ಹೆಚ್ಚಿನ ಸಮಯ ಬಳಸಬಾರದು.
ಸಂಭ್ರಮ ಶನಿವಾರದ ಕಾರ್ಯಕ್ರಮದಲ್ಲಿ ನಮಗೆ ನಲಿಕಲಿಗೆ ಬಂದಿರತಕ್ಕಂಥ ವಿಷಯ ತಂತ್ರಜ್ಞಾನ ಸಾಧನಗಳ ಋಣಾತ್ಮಕ ಮತ್ತು ಧನಾತ್ಮಕ ಪ್ರಭಾವ ಅಂತ ಹೇಳಿ. ಈ ತಂತ್ರಜ್ಞಾನ ಸಾಧನಗಳನ್ನ ಬಳಸೋದ್ರಿಂದ ಒಳ್ಳೇದಾಗುತ್ತಾ ಕೆಟ್ಟದಾಗುತ್ತಾ ಅಂತ ಹೇಳಿ ಮಕ್ಕಳ ನೀವು ಈ ಕೆರೆ ದಡ ಆಟದ ಮುಖಾಂತರ ಆಡಿ ಕಲ್ತ್ಕೋಬೇಕು. ಕೆರೆ ಅಂತಂದಾಗ ನೀವೇನು ಋಣಾತ್ಮಕ ಪ್ರಭಾವಗಳು, ಈಗ ಮೊಬೈಲ್ ಬಳಸೋದ್ರಿಂದ ಕೆಟ್ಟದಾಗುತ್ತೆ ಅಲ್ವಾ? ಆ ಪಾಯಿಂಟ್ ನಾನು ಓದಿದಾಗ ಕೆರೆ ಅಲ್ಲಿಗೆ ನೀವು ನೆಗಿಬೇಕು, ಆಗಿದ್ರೆ ಗೆಲ್ತೀರಾ. ತಪ್ಪಾಗಿ ದಡಕ್ಕೆ ಬಂದ್ರೆ ನೀವು ಔಟ್, ಹೊರಗಡೆ ಹೋಗ್ಬೇಕು ಆಟದಿಂದ, ಆ ಥರ.
ಏನಕ್ಕಪ್ಪ ಫೋನ್ ಮಾಡ್ತೀರಾ?
ಓಕೆನಾ? ಇಲ್ಲಿ ಪಾಯಿಂಟ್ಸ್ಗಳಿದೆ ಮಕ್ಕಳ, ಹೇಳ್ತೀನಿ.
ಎಲ್ಲಿ ಹೋಗಿದೆ ನೀನು? ಹೌದಾ?
ಮೊದಲನೇದು ಇದು ಕೆರೆ ದಡ ಅನ್ನೋ ರೀತಿಲಿ ಇದೆ. ಓದಿದ ತಕ್ಷಣ ನೀವು ಒಳಗಡೆ ನೆಗಿಬೇಕಾ ಹೊರಗಡೆ ನೆಗಿಬೇಕಾ ಅಂತ ನೀವೇ ಊಹೆ ಮಾಡಿ ನೆಗಿರಿ. ಮೊಬೈಲ್ ಗೇಮ್ ಆಟಗಳನ್ನ ಆಡಬಾರದು, ಹೊರಾಂಗಣ ಒಳಾಂಗಣ ಆಟಗಳನ್ನ ಮಾತ್ರ ಆಡೋದು.
ಅಪ್ಪ ಎಲ್ಲಿ
ವೆರಿ ಗುಡ್. ಯಾರು ಹಿಂದೆ ಯಾರು ಇದ್ದಾರಾ?
ಬರ ಫೋನ್
ಇಲ್ಲ. ಓಕೆ, ಫೈನ್. ನೆಕ್ಸ್ಟ್ ಪಾಯಿಂಟ್ ಇದೆ.
ಏಳು ಫೋನ್ ಮಾಡ್ತಾ ಇದ್ರು.
ವಾಪಸ್ ಬನ್ನಿ.